ರಕ್ತದಾನ ಮಾಡಿ ಜೀವವನ್ನು ಉಳಿಸಿ, ಸಿದ್ರಾಮೇಶ್ವರ ಆಯುರ್ವೇದಿಕ್ ಹಾಸ್ಪಿಟಲ್ನಲ್ಲಿ ರಕ್ತದಾನ ಶಿಬಿರ. ಮಹಾಪ್ರಭು ಯಲ್ಲಾಲಿಂಗರವರ 32ನೇ ಪುಣ್ಯಸ್ಮರಣೆ ಹಾಗೂ 75ನೇ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಶ್ರೀ ಸಿದ್ರಾಮೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ ಆವರಣದಲ್ಲಿ ಹಮ್ಮಿಕೊಳ್ಳಲಾದ ರಕ್ತದಾನ ಶಿಬಿರ. ಈ ರಕ್ತದಾನ ಶಿಬಿರದಲ್ಲಿ ಮಹಾಪ್ರಭು ಯಲ್ಲಾಲಿಂಗರವರ 32ನೇ ಪುಣ್ಯಸ್ಮರಣೆ ನಿಮಿತ್ತ ಆಸ್ಪತ್ರೆಯ ಸಿಬ್ಬಂದಿಗಳು, ವೈದ್ಯರು ಮತ್ತು ಕಾಲೇಜಿನ ಮಕ್ಕಳು ಸಹ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಸ್ವಯಂ ಪ್ರೇರಿತವಾಗಿ ರಕ್ತವನ್ನು ದಾನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ರಕ್ತದಾನ ಮಾಡುವುದು ಒಳ್ಳೆಯದು, ರಕ್ತದಾನದಿಂದ ಮತ್ತೊಂದು ಪ್ರಾಣ ಉಳಿಯುವುದು ಎಂದು ಹೇಳಿದರು. ಹಾಗೆ ಈ ರಕ್ತದಾನದಲ್ಲಿ ಸರಿಸುಮಾರು 50ಕ್ಕಿಂತ ಹೆಚ್ಚು ನೋಂದಣಿ ಆಗಿವೆ, 100ರ ಗಡಿ ದಾಟಬಹುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಮುರಳೀಧರ್ ಎಕ್ಲಾರ್ಕರ್ ಅವರು ತಿಳಿಸಿದರು. ಹಾಗೆ ಡಾಕ್ಟರ್ ರೂಪೇಶ್ ಎಕ್ಲಾರ್ಕರ್ ಮಾತನಾಡುತ್ತಾ ರಕ್ತದಾನ ಮಾಡುವಂತಹ ಎಲ್ಲಾ ಸಿಬ್ಬಂದಿಗಳಿಗೂ ಮತ್ತು ಡಾಕ್ಟರ್ಗಳಿಗೂ ಮತ್ತು ಮಕ್ಕಳಿಗೂ ಅಭಿನಂದನೆಯನ್ನು ಸಲ್ಲಿಸಿದರು. ಹಾಗೆ ಹೊಸ ಸ್ಕೀಮನ್ನು ಬಿಡುಗಡೆ ಮಾಡಿದ್ದೇವೆ, ಈ ಸ್ಕೀಮ್ನ ಸದುಪಯೋಗ ಜನರು ಪಡ್ಕೋಬೇಕು ಎಂದು ಮನವಿ ಮಾಡಿದ್ರು. ರಕ್ತದಾನ ಮಾಡಿ ಜೀವವನ್ನು ಉಳಿಸಿ, ಸಿದ್ರಾಮೇಶ್ವರ ಆಯುರ್ವೇದಿಕ್ ಹಾಸ್ಪಿಟಲ್ನಲ್ಲಿ ರಕ್ತದಾನ ಶಿಬಿರ. ಮಹಾಪ್ರಭು ಯಲ್ಲಾಲಿಂಗರವರ 32ನೇ ಪುಣ್ಯಸ್ಮರಣೆ ಹಾಗೂ 75ನೇ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಸಿರಿ ಸಿದ್ರಾಮೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ ಆವರಣದಲ್ಲಿ ಹಮ್ಮಿಕೊಳ್ಳಲಾದ ರಕ್ತದಾನ ಶಿಬಿರ. ಈ ರಕ್ತದಾನ ಶಿಬಿರದಲ್ಲಿ ಮಹಾಪ್ರಭು ಯಲ್ಲಾಲಿಂಗರವರ 32ನೇ ಪುಣ್ಯಸ್ಮರಣೆ ನಿಮಿತ್ತ ಆಸ್ಪತ್ರೆಯ ಸಿಬ್ಬಂದಿಗಳು, ವೈದ್ಯರು ಮತ್ತು ಕಾಲೇಜಿನ ಮಕ್ಕಳು ಸಹ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಸ್ವಯಂ ಪ್ರೇರಿತವಾಗಿ ರಕ್ತವನ್ನು ದಾನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ರಕ್ತದಾನ ಮಾಡುವುದು ಒಳ್ಳೆಯದು, ರಕ್ತದಾನದಿಂದ ಮತ್ತೊಂದು ಪ್ರಾಣ ಉಳಿಯುವುದು ಎಂದು ಹೇಳಿದರು. ಹಾಗೆ ಈ ರಕ್ತದಾನದಲ್ಲಿ ಸರಿಸುಮಾರು 50ಕ್ಕಿಂತ ಹೆಚ್ಚು ನೋಂದಣಿ ಆಗಿವೆ, 100ರ ಗಡಿ ದಾಟಬಹುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಮುರಳೀಧರ್ ಎಕ್ಲಾರ್ಕರ್ ಅವರು ತಿಳಿಸಿದರು. ಹಾಗೆ ಡಾಕ್ಟರ್ ರೂಪೇಶ್ ಎಕ್ಲಾರ್ಕರ್ ಮಾತನಾಡುತ್ತಾ ರಕ್ತದಾನ ಮಾಡುವಂತಹ ಎಲ್ಲಾ ಸಿಬ್ಬಂದಿಗಳಿಗೂ ಮತ್ತು ಡಾಕ್ಟರ್ಗಳಿಗೂ ಮತ್ತು ಮಕ್ಕಳಿಗೂ ಅಭಿನಂದನೆಯನ್ನು ಸಲ್ಲಿಸಿದರು. ಹಾಗೆ ಹೊಸ ಸ್ಕೀಮನ್ನು ಬಿಡುಗಡೆ ಮಾಡಿದ್ದೇವೆ, ಈ ಸ್ಕೀಮ್ನ ಸದುಪಯೋಗ ಜನರು ಪಡ್ಕೋಬೇಕು ಎಂದು.
ಮುರಳೀಧರ್ ಎಕ್ಲಾರ್ಕರ್. ಇವತ್ತಿನ ದಿವಸ ಬ್ಲಡ್ ಡೊನೇಷನ್ ಇಟ್ಕೊಂಡಿದ್ರ ಉದ್ದೇಶ ಏನಂದ್ರೆ, ನಮ್ಮ ಗುರುಗಳದ್ದು ಪುಣ್ಯತಿಥಿ ಸ್ಟಾರ್ಟ್ ಆಯಿತು ನಿನ್ನೆ 25ನೇ ಜನವರಿ ಮುಗಳಖೋಡ ಸದ್ಗುರು ಯಲ್ಲಾಲಿಂಗ ಮಹಾರಾಜರದ್ದು. ಮತ್ತು ಇವತ್ತು ಗಣರಾಜ್ಯೋತ್ಸವ ಇದ್ದಿನ ಸಲುವಾಗಿ ಒಂದು ಒಳ್ಳೆ ಪವಿತ್ರ ಕೆಲಸ ಮಾಡಬೇಕು ಅಂಥೇಳಿ ಬ್ಲಡ್ ಡೊನೇಷನ್ ಕೆಲಸ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಸ್ಟಾಫು, ಪ್ರಿನ್ಸಿಪಲ್ಸು, ನಮ್ಮ ಸೊಸೆಯವರು ಮಮತಾ ಅವರು ಎಲ್ಲರೂ ಕೂಡಿ, ಸ್ಟೂಡೆಂಟು ಎಲ್ಲರ ಸಹಕಾರದಿಂದ ಇವತ್ತು ಬ್ಲಡ್ ಡೊನೇಷನ್ ಕಾರ್ಯಕ್ರಮ 50 ಹುಡುಗರಿಗಿಂತ ಹೆಚ್ಚು ಜನರು ಬ್ಲಡ್ ಡೊನೇಟ್ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ ಮತ್ತು ಇನ್ನೂ ನಡೀತಾ ಇದೆ. 100ರ ತನಕ ಹೋಗೋ ಚಾನ್ಸಸ್ ಇದೆ. ಮತ್ತು ಬ್ಲಡ್ ಡೊನೇಷನ್ದಿಂದ, ಬ್ಲಡ್ ಕೊಡೋದ್ರಿಂದ ಅವ್ರ ಹೆಲ್ತಿಗೂ ಒಳ್ಳೆಯದಾಗುತ್ತೆ ಮತ್ತು ಅವ್ರ ಬ್ಲಡ್ದಿಂದ ಮುಂದೆ ಭಾಳಷ್ಟು ಜೀವ ಉಳಿಸೋಂಥ ಸಮಯ ಬರುತ್ತೆ. ಬೇರೆ ಜನರಿಗೆಲ್ಲ ಒಳ್ಳೆಯದು. ಪೇಷಂಟ್ ಇದ್ದವರಿಗೆ ಎಷ್ಟೋ ಜನ ಅಲ್ಲಿ ಇಲ್ಲಿ ಬ್ಲಡ್ ಬೇಕಂತ ಹುಡುಕಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಸಹಕಾರಿ ಆಗ್ತದೆ ಆಗಲೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ಅಂತೇಳಿ.
ನಾನು ಡಾಕ್ಟರ್ ರೂಪೇಶ್ ಎಕ್ಲಾರ್ಕರ್, ಪ್ರಿನ್ಸಿಪಲ್, ಶ್ರೀ ಸಿದ್ದರಾಮೇಶ್ವರ ಮೆಡಿಕಲ್ ಕಾಲೇಜ್. ಇವತ್ತಿನ ದಿವಸ ಚೇರ್ಮನ್ ಸರ್ ಹೇಳಿದಾಗೆ 26, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಇರ್ಲಿಕ್ಕೆ ಮೇನ್ ಕಾರಣ ಅಂತಂದರೆ ಇವತ್ತು ಗಣರಾಜ್ಯೋತ್ಸವ ದಿವಸ, ಹಾಗೆ ಹಾಗೂ ನಮ್ಮ ಗುರುಗಳಾದ ಯಲ್ಲಾಲಿಂಗ ಮಹಾಪ್ರಭುಗಳ 38ನೇ ಪುಣ್ಯಾರಾಧನೆ. ಸೊ ಇದರ ಅಂಗವಾಗಿ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ನಮ್ಮ ಆಸ್ಪತ್ರೆಯಲ್ಲಿ. ಕಾಲೇಜ್ ನೌಬಾದಿಂದ ಬೈಕ್ ರ್ಯಾಲಿ ಮುಖಾಂತರ ಆಸ್ಪತ್ರೆಗೆ ಬಂದು, ಆಸ್ಪತ್ರೆಯಲ್ಲಿ ಇವಾಗಲೇ ಆಲ್ರೆಡಿ ಒಂದು 50ರಿಂದ 60 ಜನ ಆಲ್ರೆಡಿ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಮೇ ಬಿ ಒಂದು 100ರವರೆಗೆ ಮುಟ್ಬೋದು ಅಂತೇಳಿ ನಿರೀಕ್ಷೆ ಇದೆ. ಸೊ ಇದರಲ್ಲಿ ಮೇನ್ ಅಂದರೆ ಹುಡುಗರು ಪಾಲ್ಗೊಂಡಿದ್ದಾರೆ, ಕೆಲವು ಹುಡುಗಿಯರು ಸ್ವತಃ ಸ್ವಇಚ್ಛೆಯಿಂದ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಹುಡುಗರು ಮತ್ತು ನಮ್ಮ ಸ್ಟಾಫ್ ಕೂಡ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಇವನ್ ಚೇರ್ಮನ್ ಸರ್ ಫ್ರೆಂಡ್ ಆದರು, ಫ್ರೆಂಡ್ ಒಂದು ಐದಾರು ಜನ ಅವರು ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಬ್ಲಡ್ ರಕ್ತದಾನ ಡೊನೇಟ್ ಮಾಡೋದ್ರಿಂದ ಅವ್ರ ಹೆಲ್ತ್ನು ಒಳ್ಳೆಯದಾಗುತ್ತೆ. ಪ್ಲಸ್ ಅದರಿಂದ ಒಬ್ಬರು ರಕ್ತದಾನ ಮಾಡಿದರೆ ಇನ್ನು ಎರಡರಿಂದ ಮೂರು ಜೀವ ಉಳಿಸ್ಬೋದು ಅಂತೇಳಿ ಅದು ಸ್ಲೋಗನ್ ಮಾಡ್ಕೊಂಡು ಬಂದಿದ್ದೀವಿ ನಾವು.
ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ರಕ್ತದಾನ ಶಿಬಿರದ ಬಗ್ಗೆ ನಮ್ಮ ಚೇರ್ಮನ್ ಸರ್ ಆಗಲಿ, ನಮ್ಮ ಪ್ರಿನ್ಸಿಪಲ್ ಸರ್ ಆಗಲಿ, ಎಲ್ಲರಿಗೂ ಯಾವ ರೀತಿ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ, ಅದರದ್ದು ಮುಖ್ಯ ಅವೇರ್ನೆಸ್ ಏನನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಮ್ಮ ಸಂಸ್ಥೆ ಸುಮಾರು 25 ವರ್ಷದಿಂದ, ಶ್ರೀ ಸಿದ್ದರಾಮೇಶ್ವರ ಆಯುರ್ವೇದ college under Yallalinga Education Trust, we are existing since 25 years. ನಮ್ಮ ಸಂಸ್ಥೆಯಿಂದ ಸುಮಾರು ವಿದ್ಯಾರ್ಥಿಗಳು ಆಲ್ರೆಡಿ ಡಾಕ್ಟರ್ ಆಗಿಬಿಟ್ಟು ಸಮಾಜದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ಪರ್ಟಿಕ್ಯುಲರ್ಲಿ ನಾವು ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಎರಡು ವಿಭಾಗವಾಗಿ ನಾವು ಆಯೋಜಿಸಿದ್ದೀವಿ. ಒಂದು ರಕ್ತದಾನ ಶಿಬಿರ. ಅಂದರೆ ಪ್ರತಿಯೊಂದು ಹನಿ ರಕ್ತ ಎಷ್ಟು ಮಟ್ಟಿಗೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ನಾವು ಪ್ರತಿಯೊಂದು ರಕ್ತದಾನ ಮಾಡೋದ್ರಿಂದ, ನಾವು ಮೆಡಿಕೋಸ್ ಇದೀವಿ. ನಮ್ಮ ಮೆಡಿಕಲ್ ಫೀಲ್ಡಲ್ಲಿ ಒಂದೊಂದ್ಸರಿ ಎಸ್ಪೆಷಲಿ ನೆಗೆಟಿವ್ ಬ್ಲಡ್ ಗ್ರೂಪ್ ಇದ್ದಾಗ ಅದ್ರದ್ದು ಕ್ರಿಟಿಕಲ್ ಕಂಡೀಷನ್ ಯಾವ ಥರ ಇರುತ್ತೆ, ಎಮರ್ಜೆನ್ಸಿ ಯಾವ ಥರ ಇರುತ್ತೆ ಅನ್ನೋದನ್ನ ನಾವು ಫೇಸ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಒಂದು ಆರ್ಗನೈಸೇಷನ್ ಇಂದ ಒಂದು ಬ್ಲಡ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿರೋದ್ರಿಂದ we are donating, more than 50 students are donating blood today. ಅದ್ರ ಜೊತೆಲಿ ನಾವು ಇನ್ನೊಂದು ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಹೆಲ್ತ್ ಕಾರ್ಡ್ ಅನ್ನ ಲಾಂಚ್ ಮಾಡ್ತಾ ಇದೀವಿ ಇವತ್ತು. ಸಿದ್ಧಶ್ರೀ ಆರೋಗ್ಯ ಕಾರ್ಡ್ ಅಂತ ಹೇಳ್ಬಿಟ್ಟು ಎರಡು ವಿಭಾಗದಲ್ಲಿ ನಾವು ಹೆಲ್ತ್ ಕಾರ್ಡ್ ಅನ್ನ ಲಾಂಚ್ ಮಾಡ್ತಾ ಇದ್ದೀವಿ. ಒಂದು ₹1000 ಒಂದು ಹೆಲ್ತ್ ಕಾರ್ಡ್ ಇದೆ, ಇನ್ನೊಂದು ₹500 ಒಂದು ಹೆಲ್ತ್ ಕಾರ್ಡ್. ಈ ಹೆಲ್ತ್ ಕಾರ್ಡ್ನ ಮುಖ್ಯ ಉದ್ದೇಶ ಎಲ್ಲ ಜನಕ್ಕೂ ನಾವು ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು. ಒಂದು ಹೆಲ್ತ್ ಕಾರ್ಡಲ್ಲಿ ನಾವು ಸುಮಾರು ಬೆನಿಫಿಟ್ಗಳನ್ನ ಕೊಡ್ತಾ ಇದ್ದೀವಿ. ಅದರಲ್ಲಿ OPD ಇರ್ಬೋದು, ಅಥವಾ ಮೆಡಿಕಲ್ ಬಿಲ್ಲಿಂಗಲ್ಲಿ ನಾವು ರಿಯಾಯಿತಿನ ನೀಡ್ತಾ ಇರ್ಬೋದು, ಅಥವಾ ಒಳರೋಗಿ ವಿಭಾಗ ಅಂದರೆ ಇನ್ ಪೇಷಂಟಲ್ಲಿ ನಾವು ರಿಯಾಯಿತಿ ನೀಡ್ತಾ ಇರ್ಬೋದು, ಅಥವಾ OT ಬಿಲ್ಲಿನಲ್ಲಿ ರಿಯಾಯಿತಿ ನೀಡೋದಾಗಲಿ, ಅಥವಾ ಲ್ಯಾಬ್ ಪರೀಕ್ಷೆಗಳಲ್ಲಿ, ಈ ಥರ ಸುಮಾರು ಯೋಜನೆಗಳನ್ನು ಈ ಕಾರ್ಡ್ ಒಳಗೊಂಡಿರುತ್ತೆ. ಇದನ್ನ ನಾವು ಎರಡು ಕೆಟಗರಿ ಮಾಡಿದ್ದೀವಿ. ಒಂದು 500 ಮತ್ತು ಇನ್ನೊಂದು 1000 ಕೆಟಗರಿ ಕಾರ್ಡ್. ಮತ್ತು ಈ ಕಾರ್ಡಲ್ಲಿ ಇನ್ನೊಂದು ಮೈನ್ ಪಾಯಿಂಟನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಆಸ್ಪತ್ರೆಯಲ್ಲಿ ಜನಿಸಿದಂತಹ ಒಂದು ಪ್ರಥಮ ಹೆಣ್ಣು ಶಿಶುವಿಗೆ, ಪ್ರಥಮ ಮಗು, ಹೆಣ್ಣು ಮಗು ಜನಿಸುತ್ತೆ ಅಂತಂದ್ರೆ ಅದಕ್ಕೆ ನಾವು ಒಂದು ವಿಶೇಷವಾದ ಉಡುಗೊರೆಯನ್ನ ಕೊಡ್ತಾ ಇದೀವಿ ನಮ್ಮ ಆಸ್ಪತ್ರೆ ವತಿಯಿಂದ. ಅಂದ್ರೆ ಅದನ್ನ ಒಂದು ಇನ್ಶೂರೆನ್ಸ್ ಮಾಡಿಸೋದಿರ್ಬೋದು, ಅಥವಾ ಮಗುದು ಎಜುಕೇಶನ್ಗೆ ನಾವು ಯಾವ್ದಾದ್ರು ಒಂದು ಕಾಂಪ್ಲಿಮೆಂಟರಿ ಆಗಿ ಗಿಫ್ಟ್ ರೂಪದಲ್ಲಿ ಕೊಡ್ತಾ ಇರ್ಬೋದು. ಆ ಥರದ್ದು ಒಂದು ಪ್ರಥಮವಾಗಿ ನಾವು ಈ ಕಾರ್ಡ್ ಮೂಲಕ ನಾವು ಅದನ್ನ ಲಾಂಚ್ ಮಾಡ್ತಾ ಇದ್ದೀವಿ. ಮತ್ತೆ ಇದ್ರ ಜೊತೆಯಲ್ಲಿ ಇದು ಕೇವಲ ಆಯುರ್ವೇದ ಆಸ್ಪತ್ರೆ ಮತ್ತು ಕಾಲೇಜ್, ಇಲ್ಲಿ ನಮ್ ಕಂಪ್ಲೀಟ್ ಪಂಚಕರ್ಮ ಥೆರಪಿಗಳಿರುತ್ತೆ. ನಮ್ಮ ಆಯುರ್ವೇದದ ಎಲ್ಲಾ ರೀತಿಯಲ್ಲ ಪಂಚಕರ್ಮ ಥೆರಪಿಗಳಿರುತ್ತೆ. ಅದರಲ್ಲಿ ಪಂಚಕರ್ಮ ಅಂತಂದ್ರೆ ಕಾಮನ್ ಜನಗಳಿಗೆ ಯಾವ ತರ ಇದೆ ಅಂತಂದ್ರೆ, ಪಂಚಕರ್ಮ ಅಂತಂದ್ರೆ ಜಸ್ಟ್ ಅಭ್ಯಂಗ ಅಥವಾ ಮಸಾಜಿಂಗ್ ಅಂತ ಆ ತರ ಇದೆ. ಆದ್ರೆ ಪಂಚಕರ್ಮ ಅಂದ್ರೆ ಮಸಾಜಿಂಗ್ ಅದಂತಲ್ಲ. ಪಂಚಕರ್ಮ ಅದ್ರದ್ದು ಹೆಸರೇ ಹೇಳುತ್ತೆ, ಐದು ಕರ್ಮಗಳು. ಅಂದ್ರೆ ನಮ್ದು ಬಾಡಿ ಕರೆಕ್ಟ್ ಆಗಿ ಫಂಕ್ಷನ್ ಮಾಡ್ಬೇಕಂತ ಹೇಳಿದ್ರೆ ನಾವು ಯಾವ ತರ ಇವಾಗ ಮಾಡರ್ನ್, ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ. ಅಂದ್ರೆ ನಮ್ಮ ಬಾಡಿಯಲ್ಲಿ ಒಂದಷ್ಟು ಸಿಸ್ಟಮ್ಸ್ ಇರುತ್ತೆ, ಕಾರ್ಡಿಯೋ ಸಿಸ್ಟಮ್ ಅಥವಾ ರೀನಲ್ ಸಿಸ್ಟಮ್, ರೆಸ್ಪಿರೇಟರಿ ಸಿಸ್ಟಮ್. ಆದ್ರೆ ನಮ್ಮ ಆಯುರ್ವೇದದಲ್ಲಿ ಬಂದಾಗ ನಾವೇನಂತ ಹೇಳ್ತೀವಿ, ಕೆಲವೊಂದೊಂದು ವಾತ, ಪಿತ್ತ, ಕಫ ಅಂತ ಹೇಳಿ. ಅಂದ್ರೆ ಇದು ತ್ರೀ ಕಾಂಪೊನೆಂಟ್ಸ್ ಆಫ್ ನಮ್ಮ ಬಾಡಿ. ಅಂದ್ರೆ ನಾವು ಈ ಮೂರು ಬ್ಯಾಲೆನ್ಸ್ ಆಗಿದ್ದಾಗ ನಮ್ದು ಆರೋಗ್ಯ ಕರೆಕ್ಟ್ ಆಗಿರುತ್ತೆ. ಈ ಮೂರಲ್ಲಿ ಏನಾದ್ರು ವ್ಯತ್ಯಾಸ ಆಗುತ್ತೆ ಅಂತ ಶುರುವಾದಾಗ ಆರೋಗ್ಯದಲ್ಲಿ ಇಂಬ್ಯಾಲೆನ್ಸ್ ಅಥವಾ ನಮಗೆ ಡಿಸೀಸಸ್ ಬರುತ್ತೆ ಅಂತ ಹೇಳ್ತೀವಿ. ಇವುಗಳ ಮೂರನ್ನ ಕಂಟ್ರೋಲ್ ಯಾವ ತರ ಮಾಡ್ತೀವಿ ಅನ್ನಂದ್ರೆ ನಾವು ಪಂಚಕರ್ಮ ಟ್ರೀಟ್ಮೆಂಟ್ ಇಂದ ಮಾಡ್ತೀವಿ. ಅಂದ್ರೆ ವಾತದೋಷದಿಂದ ಯಾವ್ದಾದ್ರು ಡಿಸೀಸಸ್ ಬರ್ಬೋದು. ಅಂದ್ರೆ ಇವಾಗ ಸೇ ಫಾರ್ ಎಕ್ಸಾಂಪಲ್ ವಾತದೋಷದ ಡಿಸೀಸಸ್ ಅಂತ ಅಂದ್ರೆ ಜನರಲ್ ಅಂಡರ್ಸ್ಟ್ಯಾಂಡಿಂಗ್ ಸ್ಟ್ರೋಕ್, ಪ್ಯಾರಲೈಸ್ಡ್ ಇರ್ಬೋದು. ಅದು ಮೈನ್ ವಾತದ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀವಿ. ಅದಕ್ಕೆ ಮೈನ್ ಟ್ರೀಟ್ಮೆಂಟ್ ಅಂದ್ರೆ ಪಂಚಕರ್ಮ. ಅದರಲ್ಲಿ ಯಾವುದು ಬಸ್ತಿ ಕರ್ಮ ಅಂತ ಹೇಳ್ತೀವಿ. ಇನ್ನೊಂದು ಅಥವಾ ಯಾವ್ದಾದ್ರು ರಿಪೀಟೆಡ್ ಆಗಿ ಸ್ಕಿನ್ ಡಿಸೀಸಸ್ ಬರ್ತಾ ಇದೆ, ಅದ್ರಲ್ಲಿ ನಾವೇನು ಹೇಳ್ತೀವಿ ಅಂದ್ರೆ ಒಂದು ರಕ್ತ ಶುದ್ಧಿ ಇಲ್ದಲೇ ಇರೋದ್ರಿಂದ ಸ್ಕಿನ್ ಅಲರ್ಜೀಸ್ ಬರ್ಬೋದು. ಅದು ಮೈನ್ ಪಿತ್ತದ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀವಿ. ಆ ಥರ ಕಂಡೀಷನ್ಸ್ ಅಲ್ಲಿ ನಾವು ವಿರೇಚನ ಅನ್ನೋ ಒಂದು ಕರ್ಮ ಮಾಡಿಸ್ತೀವಿ. ಅದೇ ರೀತಿ ತುಂಬಾ ಕಫ ಜನರಲಿ ಅದರ ಕಫ ಇನ್ವಾಲ್ವ್ಮೆಂಟ್ ಯಾವ್ದಿರುತ್ತೆ, ಆ ಥರದ್ರಿಂದ ಬರೋಂಥ ಸಮಸ್ಯೆಗಳಿಗೆ ವಮನ ಅನ್ನೋ ಟ್ರೀಟ್ಮೆಂಟ್ ಮಾಡ್ತೀವಿ. ಇದಲ್ದೇನೆ ಮತ್ತೆ ಕೆಲವೊಂದೊಂದು ಸರಿ ಬ್ಲಡ್ ಲೆಟ್ಟಿಂಗ್ ಥೆರಪಿ ಅಂತ ಹೇಳ್ತೀವಿ. ಬ್ಲಡ್ ಲೆಟ್ಟಿಂಗ್ ಬೇರೆ ಬೇರೆ ಥರದಲ್ಲಿರುತ್ತೆ. ಅಂದ್ರೆ ಜಸ್ಟ್ ವೈನ್ಗೆ ಹಾಕ್ಬಿಟ್ಟು ಬ್ಲಡ್ ಪಂಚರಿಂಗ್ ಮಾಡಿಬಿಟ್ಟು, ಇದು ವೈನ್ ಪಂಚರ್ ಮಾಡಿ ಬ್ಲಡ್ಡನ್ನು ತೆಗೆಯುವಂಥದ್ದು ಅದು.